ಕಾರ್ಮಿಕ ಇಲಾಖೆಯಿಂದ ಟಿ ದಾಸರಹಳ್ಳಿಯಲ್ಲಿ ಕಾರ್ಯಕ್ರಮ ಆಯೋಜನೆ. ಕರ್ನಾಟಕ ಕಡ್ಡಾಯ ಉಪಧನ ವಿಮಾ ನಿಯಮಗಳ 2024 ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ಟಿ ದಾಸರಹಳ್ಳಿಯ ಮಂಜುನಾಥ್ ನಗರದ ಕಾರ್ಮಿಕ ಇಲಾಖೆಯಲ್ಲಿ ಆಯೋಜನೆ.
Central government section 4A ಅದನ್ನ ಆಡ್ ಮಾಡಿ ಒಂದು ಗ್ರಾಚ್ಯುಟಿ ಕಂಪಲ್ಸರಿ ಇನ್ಶೂರೆನ್ಸ್ ಅನ್ನ ಜಾರಿಗೆ ತರಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿತ್ತು. ಆದ್ರೆ ನಮ್ಮ ರಾಜ್ಯದಲ್ಲಿ ಇದುವರೆಗೂ ಕೂಡ ಆ ಒಂದು ಸೆಕ್ಷನ್ಗೆ ಅನುಗುಣ ಮಾಡಿ ಅಂತ ಹೇಳಿ ಸೂಚನೆಯನ್ನ ಕೊಡ್ಲಾಗಿ, ಮತ್ತೆ ಪ್ರತಿ ವಾರ ಅದ್ರ ಬಗ್ಗೆ ಸಾಹೇಬರು ರಿವ್ಯೂ ಮಾಡ್ತಾ ಇದ್ರು, ಎಲ್ಲಿಗೆ ಬಂದಿದೆ, ಏನಾಗಿದೆ ಅಂತ ಹೇಳಿ ಆಗಿದೆ. ಈ ಕಾರ್ಯಾಗಾರವನ್ನ ನಾವು ಪ್ರಾರ್ಥನೆಯೊಂದಿಗೆ ಆರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ಪ್ರಾರ್ಥನೆ ಶ್ರೀಮತಿ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ.